ಹಕ್ಕಿ ಕಲಿಸಿದ ಪಾಠ. ಹಳ್ಳಿಯೊಂದರಲ್ಲಿ ಶ್ರೀಮಂತ ರೈತನಿರ್ತಾನೆ. ಆ ರೈತನಿಗೆ ಹತ್ತಾರು ಎಕರೆ ಜಮೀನಿರುತ್ತೆ. ಆ ಎಲ್ಲ ಜಮೀನಿನಲ್ಲಿ ಭತ್ತದ ಬೆಳೆಯನ್ನ ಆತ ಬೆಳೆದಿರ್ತಾನೆ. ಚಳಿಗಾಲದಲ್ಲಿ ಹಕ್ಕಿಯೊಂದು ಆ ಭತ್ತದ ಗದ್ದೆಯ ಮಧ್ಯೆ ಬಂದು ಗೂಡನ್ನ ಕಟ್ಟಿರತ್ತೆ. ಆ ಹಕ್ಕಿಗೆ ಎರಡು ಪುಟ್ಟದಾದ ಮರಿಗಳಿರತ್ತೆ. ತಾಯಿ ಹಕ್ಕಿ ಪ್ರತಿದಿನ ಆಹಾರವನ್ನ ತರೋಕೆ ಹೊರಗಡೆ ಹೋಗತ್ತೆ. ಈ ಎರಡು ಮುದ್ದಾದ ಮರಿಗಳು ಮಾತ್ರ ಗೂಡಿನಲ್ಲಿ ಬೆಚ್ಚಗೆ ಇರ್ತವೆ. ಒಂದು ದಿನ ರೈತ ಬಂದು ಭತ್ತದ ಗದ್ದೆ ಬೆಳೆದು ನಿಂತಿರೋದನ್ನ ನೋಡ್ತಾನೆ. ಭತ್ತದ ಗದ್ದೆ ಕಟಾವಿಗೆ ಬಂದಿದೆ. ನಾಳೆ ಕೂಲಿ ಕಾರ್ಮಿಕರನ್ನ ಕರೆಸಿ ಕಟಾವನ್ನ ಶುರು ಮಾಡಿ ಅಂತ ತನ್ನ ಕೆಲಸಗಾರನಿಗೆ ಹೇಳ್ತಾನೆ. ರೈತನ ಮಾತನ್ನ ಕೇಳಿದಂತಹ ಹಕ್ಕಿ ಮರಿಗಳಿಗೆ ಭಯ ಶುರುವಾಗತ್ತೆ. ಸಾಯಂಕಾಲ ಅಮ್ಮ ಬರ್ತಾ ಇದ್ದಂತೆ ಭಯದಿಂದ ಓಡಿ ಬರುವಂತಹ ಈ ಮುದ್ದಾದ ಮರಿಗಳು, ಅಮ್ಮ ಇವತ್ತು ರೈತ ಹೊಲಕ್ಕೆ ಬಂದಿದ್ದ, ನಾಳೆಯಿಂದ ಕಟಾವು ಸ್ಟಾರ್ಟ್ ಮಾಡ್ತಾನಂತೆ, ನಾವು ಎಲ್ಲಿಗೆ ಹೋಗೋದು ಅಂತ ಪ್ರಶ್ನೆಯನ್ನ ಕೇಳತ್ವೆ. ಆಗ ಹಕ್ಕಿ, ಏನೆಲ್ಲ ಆಯ್ತು ಮಕ್ಕಳೇ, ಎಲ್ಲವನ್ನ ವಿವರವಾಗಿ ಹೇಳಿ ಅಂತ ಕೇಳತ್ತೆ. ಆಗ ಹಕ್ಕಿ ಮರಿಗಳು, ನಾಳೆಯಿಂದ ಕೂಲಿ ಕಾರ್ಮಿಕರಿಗೆ ಭತ್ತದ ಗದ್ದೆಯನ್ನ ಕಟಾವು ಮಾಡಕ್ಕೆ ಹೇಳಿದಾನೆ ರೈತ ಅಂತ ಹೇಳತ್ವೆ. ಈ ಮಾತನ್ನ ಕೇಳಿದಂತಹ ಹಕ್ಕಿ, ನೀವೇನೂ ಚಿಂತೆ ಮಾಡಬೇಡಿ ಮಕ್ಕಳೇ, ಇನ್ನೊಂದು ತಿಂಗಳ ನಾವು ಆರಾಮವಾಗಿ ಇಲ್ಲಿರಬಹುದು ಅಂತ ಹೇಳುತ್ತೆ. ಈ ಘಟನೆಯಾಗಿ ಐದು ದಿನಗಳ ನಂತರ ಮತ್ತೆ ರೈತ ಹೊಲಕ್ಕೆ ಬರ್ತಾನೆ. ಇನ್ನೂ ಬೆಳೆ ಕಟಾವಾಗಿಲ್ಲ. ಆತನಿಗೆ ಕೋಪ ಬರುತ್ತೆ. ತನ್ನ ಕೆಲಸಗಾರನಿಗೆ, ಯಾಕೆ ಇನ್ನೂ ಕಟಾವಾಗಿಲ್ಲ ಅಂತ ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಕೆಲಸಗಾರ, ಕೂಲಿ ಕಾರ್ಮಿಕರು ಸಿಕ್ಕಿಲ್ಲ ದಣಿ, ಹಾಗಾಗಿ ಕಟಾವನ್ನ ಮಾಡೋಕೆ ಆಗ್ಲಿಲ್ಲ ಅಂತ ಹೇಳ್ತಾನೆ. ಹಾಗಿದ್ರೆ ನಾಳೆಯಿಂದ ನನ್ನ ಅಣ್ಣಂದಿರ ಜೊತೆ ಸೇರಿ ಕಟಾವನ್ನ ಶುರು ಮಾಡ್ತೇನೆ ಅಂತ ರೈತ ಹೇಳ್ತಾನೆ. ಈ ಮಾತನ್ನ ಕೂಡ ಹಕ್ಕಿ ಮರಿಗಳು ಕೇಳಿಸ್ಕೊಳ್ಳತ್ವೆ. ಸಾಯಂಕಾಲ ತಾಯಿ ಬರ್ತಾ ಇದ್ದಂತೆ ಅದರ ಬಳಿ ಓಡಿ ಹೋಗಿ, ರೈತ ಇವತ್ತು ಹೀಗೆಲ್ಲ ಹೇಳಿ ಹೋದ ಅಂತ ಹೇಳತ್ವೆ. ಈ ಮಾತನ್ನ ಶಾಂತವಾಗಿ ಕೇಳಿದಂತಹ ಹಕ್ಕಿ, ಮಕ್ಕಳೇ ಚಿಂತೆ ಮಾಡಬೇಡಿ, ನಾಳೆ ಕೂಡ ಕಟಾವು ಶುರುವಾಗೋದಿಲ್ಲ, ಆರಾಮವಾಗಿರಿ ಅಂತ ಹೇಳಿ ಮಕ್ಕಳನ್ನ ಮಲಗ್ಸತ್ತೆ. ಮರುದಿನ ರೈತನಾಗ್ಲಿ ರೈತನ ಅಣ್ಣಂದಿರಾಗ್ಲಿ ಗದ್ದೆಗೆ ಬರೋದಿಲ್ಲ. ಮತ್ತೆ ಒಂದು ನಾಲ್ಕೈದು ದಿನದ ನಂತರ ರೈತ ಗದ್ದೆಗೆ ಬರ್ತಾನೆ. ಇನ್ನೂ ಭತ್ತ ಕಟಾವಾಗಿಲ್ಲ ಅನ್ನೋ ಟೆನ್ಷನ್ ಆತನಿಗೆ ಶುರುವಾಗತ್ತೆ. ಒಂದು ಕೆಲಸ ಮಾಡ್ತೀನಿ, ನಾಳೆಯಿಂದ ನಾನೇ ಈ ಭತ್ತದ ಗದ್ದೆಯ ಕಟಾವನ್ನ ಶುರು ಮಾಡ್ತೀನಿ ಅಂತ ರೈತ ಹೇಳ್ತಾನೆ. ಈ ಮಾತನ್ನ ಕೂಡ ಹಕ್ಕಿ ಮರಿಗಳು ಕೇಳಿಸ್ಕೊಳ್ಳತ್ವೆ.
ಸಾಯಂಕಾಲ ಅಮ್ಮ ಬರ್ತಾ ಇದ್ದ ಹಾಗೆ ಏನೆಲ್ಲ ನಡೀತು ಅಂತ ಹೇಳತ್ವೆ. ಮರಿಗಳ ಮಾತನ್ನ ಕೇಳಿದಂತಹ ಹಕ್ಕಿಗೆ ಸ್ವಲ್ಪ ಟೆನ್ಷನ್ ಆಗತ್ತೆ. ಮಕ್ಕಳೇ, ನಾಳೆಯಿಂದ ಕಟಾವು ಸ್ಟಾರ್ಟ್ ಆಗತ್ತೆ, ಹಾಗಾಗಿ ನಾವು ಇಲ್ಲಿರೋದು ಸುರಕ್ಷಿತ ಅಲ್ಲ ಅಂತ ಹಕ್ಕಿ ತನ್ನ ಮಕ್ಕಳಿಗೆ ಹೇಳತ್ತೆ. ಮಕ್ಕಳು ತಾಯಿ ಹಕ್ಕಿಯನ್ನ ಪ್ರಶ್ನಾರ್ಥಕವಾಗಿ ನೋಡತ್ವೆ. ಆಗ ಹಕ್ಕಿ ಹೇಳತ್ತೆ, ನೋಡಿ, ರೈತ ಮೊದಲು ಕೂಲಿ ಕಾರ್ಮಿಕರನ್ನ ನಂಬದ, ನಂತರ ತನ್ನ ಅಣ್ಣಂದಿರನ್ನ ನಂಬದ. ಇವರಿಬ್ಬರಿಂದ ಕೂಡ ಯಾವುದೇ ಕಟಾವು ಕೆಲಸ ಆಗಲಿಲ್ಲ. ಈಗ ತನ್ನನ್ನ ತಾನು ನಂಬಿ ಕೆಲಸಕ್ಕೆ ಮುಂದಾಗ್ತಾ ಇದ್ದಾನೆ. ಅಂದರೆ ಅವನು ನಾಳೆ ಬಂದೇ ಬರ್ತಾನೆ, ಕಟಾವು ಮಾಡೇ ಮಾಡ್ತಾನೆ. ಹಾಗಾಗಿ ನಾವು ಹಿಂದೆ ನಮ್ಮ ಜಾಗವನ್ನು ಖಾಲಿ ಮಾಡಬೇಕು. ಮಕ್ಕಳೇ, ನಿಮ್ಮ ಕೆಲಸವನ್ನು ನೀವೇ ಮಾಡಬೇಕು. ಈಗ ನಿಮ್ಮ ರೆಕ್ಕೆಗಳು ಬಲಿತಿವೆ, ನೀವು ಈಗ ಹಾರಬಹುದು ಅಂತ ತಾಯಿ ಹಕ್ಕಿ ಮಕ್ಕಳಿಗೆ ಹೇಳತ್ತೆ. ಈ ಮಾತನ್ನ ಕೇಳಿದಂತಹ ಮರಿ ಹಕ್ಕಿಗಳು ತಮ್ಮ ರೆಕ್ಕೆಯನ್ನ ಬಡಿತಾ ಅಮ್ಮನ ಜೊತೆ ಹಾರಿ ಹೋಗತ್ವೆ. All in one media Kannada Kathe YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.